ಅಲ್ಲ, ಮೇಲೆ ಅಲ್ಲ, ಅಲ್ಲ, ಮೇಲೆ ನೋಡಿ ಹೆಂಗಿದೆ ರೂಫು.
ಏನು ಮಾಡಿಲ್ಲ ಅಣ್ಣ, ಮಾಡ್ಬೇಕು.
ಅಲ್ಲಪ್ಪ, ಡ್ಯಾನ್ಸ್ ಮಾಡ್ತಾ ಇದೆ ಅದು.
ಕೇಳಿದ್ರು
ನಾವು ಇದು ತೆಗ್ದಾಕಿ, ಅಲ್ಲಿ ಅಲ್ಲಿ ಜಾಗ ಆಗಲ್ಲ ಅಂತೇಳಿ, ಇದನ್ನ ಹೊಡೆದ್ರೆ ಮಕ್ಳು ಜಾಗ ಆಗಲ್ಲ ಅಂತೇಳಿ ಮುಂದೆ ಪ್ಲಾನ್ ಮಾಡ್ಕೊಂಡು ಈಗ ಇಲ್ಲೇನೋ ಇಲ್ಲೂ ಒಂದು ಬಿಲ್ಡಿಂಗ್ ಬರ್ತದೆ, ಅದು ಇದು ಕನೆಕ್ಟ್ ಆಗುತ್ತೆ.
ಅದಕ್ಕೆ ಬಿಲ್ ಸೈನ್
ನಾಗೇಂದ್ರ.
ಅದು ಇದು ಮತ್ತೆ ಫುಲ್ ಕವರ್ ಮಾಡೋಂಗ್ ಮಾಡಿದ್ದು.
ನಮ್ಮ ಬ್ಲೂ ಪ್ರಿಂಟ್ ಇರೋದು ಹಂಗೆ.
ನಾನು ಮಾಸ್ಟರ್ ಪ್ಲಾನ್ ಮಾಡ್ಸಿರೋದು.
ಅದು ಓಪನ್ ಮಾಡಕ್ಕೆ ಹೇಳಿ.
ಇದು ತೆಗ್ದಾಕಿ ದೊಡ್ಡದಾಗಿ ಮಾಡಿಕೊಂಡು ಫುಲ್ ಅಕಾಮಿಡೇಟ್ ಮಾಡೋಣ ಅಂತ ಮಾಡಿದ್ದು. ಎಷ್ಟು ಜನ ಮಕ್ಕಳಿರೋದು?
ಮಕ್ಕಳು.
ಸರ್, ಹೈಸ್ಕೂಲಲ್ಲಿ ಟೂ ಹಂಡ್ರೆಡ್.
ಕಾಲೇಜಲ್ಲಿ ಮುನ್ನೂರ ಹತ್ತು ಜನ ಇದ್ದಾರೆ.
ಸಫಿಷಿಯಂಟ್ ಇದೆಯಾ?
R I D F.
ಇದೆಲ್ಲ ತೆಗ್ದಾಕ್ಬೇಕು ಮಾಡಿದ್ದೆಲ್ಲ.
Key key ತಗೊಂಡು ಬನ್ನಿ ಸರ್, ಬನ್ನಿ. ಫೈಲ್ ಕೂಡ ಅಷ್ಟೇ.
ಇವಾಗ ಅವಾಗ ಕಟ್ಟಿದಾಗ ಇದು ಹಿಂಗೆ ಅಗಲ ಆಗುತ್ತೆ ಅಂತ, ಆ ಬಿಲ್ಡಿಂಗ್ ಲೈನಲ್ಲಿ ಬರುತ್ತೆ ಅಂತ ಇವಾಗ ಫುಲ್ ತೆಗ್ದಾಕ್ತಾ ಇದ್ವಿ. ಈ ಆ ಬಿಲ್ಡಿಂಗ್ ಲೈನ್ ಅದು ಬರ್ತದೆ. ಓಪನ್ ಮಾಡ್ಕೊ, ಎಷ್ಟು ದೊಡ್ಡದಾಗ್ತಿತ್ತು ಗೊತ್ತಾ? ಈಗ ಏನೋ ಕೆ ಪಿ ಎಸ್ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ನೆಕ್ಸ್ಟ್ ಅದು ನೋಡ್ಬೇಕು ಈ ವರ್ಷ.
ಸ್ವಲ್ಪ ಹಿಂದೆ ಬೇಡ.
ಕೆ ಪಿ ಎಸ್ ಕೊಟ್ರೆ ಇಲ್ಲೇ ಕೆ ಪಿ ಸಿ ಇದನ್ನೇ ರೆಡಿ ಮಾಡ್ಬಿಡೋದು.
ಮಾಡ್ಕೊಂಡ್ರು ಮತ್ತೆ ಇದು ಹನ್ನೆರಡು ಟಾಯ್ಲೆಟ್ ಪೆಂಡಿಂಗ್ ಇಟ್ಬಿಟ್ಟು ಮಾಡ್ಕೊಂಡ್ಬಿಟ್ರೆ ನಾವು ಬೀಳಿಲ್ಲ ಇದನ್ನ. ಆದ್ರೆ ಒಂದು ಹತ್ತು ಸತಿ ಬರೆದಿದ್ದೀವಿ, ಕ್ವಾಲಿಟಿ ಇಲ್ಲ ನಮಗೆ, ಹ್ಯಾಂಡ್ ಓವರ್ ಮಾಡಿ ಮಾಡಿದಾರಲ್ಲ
ಹಾಗೆ ಅಂಜನ್
ಯಾರು ಯಾರು ಮಾಡೋದು ಇದು?
ಅಂತ. ಅದು ಇವ್ರು ಸರ್.
ಅದಲ್ಲ ಸರ್,
ಇದೀಗ ಅದೇ ಐನೂರು ರಮ್ಮನ್.
ಅದೇ.
ಈಗ ಟಾಯ್ಲೆಟ್ ರೆಡಿ ಆಗಿಲ್ವಾ?
ಇಲ್ಲ ಅಣ್ಣ, ಅದಕ್ಕೆ ನಿಮ್ಗೆ ತೋರಿಸ್ಬಿಟ್ಟು ಇದು ಮಾಡೋಣ ಅಂತ. ಅದು ಏನೋ ಅವ್ರು ಮಾಡಲಿಲ್ಲ ಹಂಗೆ ಇಲ್ಲಿ
ಕೀಯಲ್ಲಿ ಮತ್ತೆ ಕೀಯಲ್ಲಿ ನೀವು ಇಷ್ಟೊತ್ತು ಏನು ಕೀ ಇಲ್ದಿರ ಏನು ಮಾಡ್ತಾ ಇದ್ರಿ?
ನಾನು ಹೇಳ್ದಲ್ಲ ತೆಗ್ಸಿ ರೆಡಿ ಇತ್ತು.
ಇವಾಗ ಇದೇನು ಎಲ್ಲ ಡಿಫಂಕ್ಟ್ ಇದು ಏನಿಲ್ಲ
ಅದೇನಿಲ್ಲ, ಮೊದಲು ಲ್ಯಾಬ್ಸ್ ಇತ್ತು, ಇವಾಗ ಆ ಕಡೆ
ನೋಡಿ. ಇದನ್ನ ಕಟ್ಟ ನೆಸಿಟಿ ಇಲ್ಲ ರೀ. ಇಲ್ಲೇನು ನಾವು ಬ್ಲಾಕ್ ಪ್ಲಾನ್ ಮಾಡಿದ್ವಲ್ಲ, ಆ ಬ್ಲಾಕ್ ಅಲ್ಲೇ ಟಾಯ್ಲೆಟ್ ಬರ್ತದೆ ಈ ಮೂಲೆಗೆ. ಸುಮ್ಮನೆ ಏನು ಇಲ್ಲ, ಮಾಡಲ್ಲ, ಏನು ಯೋಚನೆ ಇಲ್ಲ ನೋಡ. ಅವನು ಅಲ್ಲಿ ಕಟ್ಟದ, ಅಲ್ಲಿ ಅಲ್ಲಿ ಪ್ಲಾಸ್ಟಿಂಗ್ ಇಲ್ಲ, ಅಲ್ಲಿ ತಂದಿದ್ದಾನೆ.
ಅದಕ್ಕೆ ಇದಾದ್ರೂ ಮಾಡು ಅಂತಂದ್ವಿ, ಕಾಣದಿರ ಮಾಡು ಮಾಡಲ್ಲ ಅಣ್ಣ.
ಸರ್. ಮತ್ತೆ ಇದು ಮುಚ್ಚಾಕ್ಬಿಟ್ಟಿದೆ ಸರ್, ಇದು ಕನೆಕ್ಷನ್ ಮುಚ್ಚಾಕ್ಬಿಟ್ಟಿದೆ ಸರ್, ಇಲ್ಲಿಗೆ ಹೋಗೋದು.
ನೋಡೋಣ, ಇಲ್ಲಿ ಇಲ್ಲಿ ಕನೆಕ್ಷನ್ ಒಂದು ಮಾಡಿಸಿದ್ವಣ್ಣ, ಅದನ್ನ ಮಾಡು ಅಂದ್ರು ಮಾಡಲಿಲ್ಲ. ಅದಕ್ಕೆ I M ಕರೆದ್ರೆ ಒಂದು ಹತ್ತು ಸತಿ ಫೋನ್ ಮಾಡಿದ್ವಿ, ಬಾಬು ಸರ್ ಹೇಳಿದ್ವಿ I M ಕರೆಸ್ತೀನಿ ಅಂತ, ಹ್ಞೂ ಬರ್ತೀನಿ ಅಂತ.
ಏ ಅಮೂಲ್ಯ ಫೋನ್ ಮಾಡಪ್ಪ.
ಹಾಂ ತಗೊಂಡು
ಅದೆಲ್ಲ ಮುಚ್ಚಾಕ್ಬಿಟ್ಟಿದ್ದಾರೆ ಸರ್.
ಇಲ್ಲ, ಅಲ್ಲಿಗೆ ಅಲ್ಲಿ ಕನೆಕ್ಷನ್ ಇದೆ, ಅಲ್ಲಿ ಮಾಡಿಸಿದ್ದೀವಿ, ದೊಡ್ಡ ಪೈಪ್ ತಂದು ಹಾಕ್ಸಿದ್ವಿ, ನೀರು
ಅಲ್ಲಿದೆ, ಇದು ಹೋಗಿಲ್ಲ. ಇಲ್ಲಪ್ಪ, ನಾವು ಅದು ಕನೆಕ್ಷನ್ ಬ್ಲಾಕ್ ಹರೀಶ ಸಿ ಇದೆಲ್ಲ ತೆಗೆದ್ಬಿಡ್ತೀವಿ. ಇದು ತೆಗೆದು ಅದು ಮಾತ್ರ ಅದಕ್ಕೆ ತೆಗೆದು ಅದನ್ನ ಬ್ಲಾಕ್ ಮಾಡ್ತೀವಿ. ಈಗ ಆ ಬಿಲ್ಡಿಂಗ್ ಇದೆಯಲ್ಲ ಅದನ್ನ ತೆಗೆದು. ಅಮೂಲ್ಯ, ಈ ಬಾಯ್ಸ್ ಪಿ ಯು ಕಾಲೇಜಲ್ಲಿ chintamani ಲಿ ಯಾರಮ್ಮ ಟಾಯ್ಲೆಟ್ ಬ್ಲಾಕ್ ಕಟ್ಟಿದ್ದು?
ಈ ತೆಗಿಸಿ ಅಂತ ಹೇಳಿದ್ರು, ಹೇಳಿ ಕಳಿಸಿ ರೆಡಿ ಮಾಡಿದ್ವಿ.
ಯಾರು ಮುನಿ ಮುನೀರಿದ್ದಾಗ ಯಾರು? ನೀನು ಇಲ್ಲಿ ಬಂದು ನೋಡ್ಬಿಟ್ಟು ಅದೇನು ಬಿಲ್ ಆಗಿದೆ ಡೀಟೇಲ್ ಎಲ್ಲ ಚೆಕ್ ಮಾಡಿ, ಬಿಲ್ ಆಗಿದ್ರೆ ಎನ್ಕ್ವೈರಿ ಮಾಡಿಸ್ತೀನಿ. ಇಲ್ಲಿ ಕನೆಕ್ಷನ್ ಕೊಟ್ಟಿಲ್ಲ, ಏನೂ ಇಲ್ಲ. ನಾನು ಇನ್ನೂ ಅದು ಒಳಗೆ ಏನಿದೆ ಅಂತ ನೋಡಕ್ ಆಗ್ತಾ ಇಲ್ಲ. ಕೀ ಇಲ್ಲನಪ್ಪ.
ಇದೆ ಇದೆ
ಇಷ್ಟೊತ್ತು ಏನ್ ಮಾಡ್ತಾ ಇದ್ದೀರಿ? ಇಷ್ಟು ಬೇಜವಾಬ್ದಾರಿ ಆದ್ರೆ ಹೆಂಗೆ ನೀವು? ಮತ್ತೆ ಯಾಕೆ ಟಾಯ್ಲೆಟ್ ಟಾಯ್ಲೆಟ್ ಅಂತ ಕರ್ಕೊಂಡ್ ಬಂದಿದ್ದಿಲ್ಲಿ? ನೋಡಮ್ಮ, ಇಲ್ಲಿ ಬಂದೆ ಇದು ನೀನು ಹೇಳಿ ನಂಗೆ ರಿಪೋರ್ಟ್ ಮಾಡ್ಬೇಕಮ್ಮ ನೀನು. ಎಲ್ಲ ಇದೇನು ಕೆಲಸ ಮಾಡಿರೋದು ಅವತಾರಗಳು ನೋಡ್ಬಿಟ್ರೆ ಅಯ್ಯೋ ದೇವರೇ ಕಾಪಾಡ್ಬೇಕು.
ಮೆಟ್ಲು ಎಲ್ಲ ಅದು ಏನೂ ಇಲ್ಲ, ಮಿಕ್ಕಿರೋ ಇದೆಲ್ಲ ಇದು.
ಆ ಶೇಪ್ ಸುಡ ಮೆಟ್ಲು ಹೆಂಗಿದೆ, ಅಯ್ಯೋ ಸುಮ್ಮನೆ ಅವನ್ನೆಲ್ಲ ಅದು ಹೆಂಗಿದೆ, ಈ ಆ ಕಡೆ ಎಷ್ಟು ಅಗಲ ಇದೆ, ಈ ಕಡೆ ಎಷ್ಟು ಅಗಲ ಇದೆ ರೀ.
ಹಾ, ಅದಕ್ಕೆ ನಾವು ಒಪ್ಕೊಳ್ಳಿಲ್ಲ ಸರ್. ಅದಕ್ಕೆ ಎಮ್ನು ಹಾ ಅಣ್ಣ ಒಳಗಡೆ ಇನ್ನೂ ದೂರ ಇದೆ.
ಸುಮ್ಮನೆ ಯಾರ ಕೈಲ ಮಾಡಿಸಿಲ್ಲ.
ಇಲ್ಲಿ ಸರ್
ಅರೆ ಮತ್ತೆ ಟಾಯ್ಲೆಟ್ ನೋಡಿ ಸರ್, ಟಾಯ್ಲೆಟ್ ನೋಡಿ ಸರ್ ಅಂತ ಎಳ್ಕೊಂಡ್
ಇವ್ರಿಗೆ ಕೀ ಕೊಟ್ಟು ಕಾಯ್ಕೊಂಡಿದ್ದು ಸರ್, ಹಂಗೆ ತೆಗಿಸಿ ತೆಗಿರಿ ಅಂತೇಳಿ. ತೆಗಿ ಬನ್ನಿ, ತೆಗಿ ನೀವು ಬನ್ನಿ ಸರ್. ನೀವು ಮೊದಲೇ ತೆಗೆದಿಟ್ಬೋದಂತಲ್ಲ ಸರ್. ಆಯಮ್ ಮಾಡ್ತೀನಿ. ಇಲ್ಲ ಅಣ್ಣ, ನೀರು ಹೋಗುತ್ತೆ ಹಿಂಗೆ ಒಳಗಡೆನೆ.
ನೋಡಿ ಏನು ವಾಸ್ತು ಇದು, ಮೋಸ್ಟ್ಲಿ ವಾಸ್ತು
ಇಲ್ಲ ಅಣ್ಣ, ಮಿಕ್ಕಿರೋರು ಮಾಡಿದ್ರೆ ನಾವು ಅದಕ್ಕೆ ಒಪ್ಕೊಳ್ಳಿಲ್ಲ.
ಅದು ಈ ಮೂಲೆ ಬೆಳಿಬೇಕು ಅಂತ ಮಾಡ್ಸಿರೋದು.
ಹಿಂದೆ ಎಲ್ಲ ಕೂಗೋರಿಲ್ಲ ಇನ್ನ.